gudibande ತಾಲೂಕಿನ ಹಂಪಸಂದ್ರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ. ಇಲ್ಲಿನ ವಿಜ್ಞಾನ ವಿಭಾಗದ ಶಿಕ್ಷಕ ಹರೀಶ್ ರಾಜ ಅರಸ್. ಶಾಲೆಯಲ್ಲಿನ ಪ್ರಯೋಗಶಾಲೆಯಲ್ಲದೆ ಮನೆಯಲ್ಲಿನ ಅವರ ಕೊಠಡಿಯೂ ಸಹ ಪ್ರಯೋಗಶಾಲೆಯಂತಿದೆ. ಸದಾ ಒಂದಲ್ಲ ಒಂದು ಪ್ರಯೋಗ, ಅಧ್ಯಯನ ಇವರ ದಿನಚರಿಯಾಗಿಬಿಟ್ಟಿದೆ. ಮೂಲತಃ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯ ನಾಗರಾಜ ಅರಸ್ ಹಾಗೂ ಸುನಂದಮ್ಮ ಇವರ ತಂದೆ ತಾಯಿ. ಎರಡು ಸಾವಿರದ ಏಳರಲ್ಲಿ ಪ್ರೌಢಶಾಲೆಯ ಶಿಕ್ಷಕರಾಗಿ ಆಯ್ಕೆಯಾದಾಗಿನಿಂದ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವುದಲ್ಲದೆ ತಾವೇ ವಿಜ್ಞಾನ ವಿಷಯದಲ್ಲಿ ಮುಳುಗಿ ಹೋಗಿದ್ದಾರೆ.
ರಾಜ ಅರಸು, ಸರ್ಕಾರಿ ಪ್ರೌಢಶಾಲೆ ಹಂಪಸಂದ್ರದಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸುಮಾರು ಹದಿನೇಳು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸೊ ಈ ಒಂದು ಪ್ರಸಕ್ತ ಸಾಲಿನ ದಕ್ಷಿಣ ಭಾರತದ ವಿಜ್ಞಾನ ವಸ್ತು ಪ್ರದರ್ಶನ, ಅಂದರೆ ಸಿಫ್ ಅಂತ ಏನು ಹೇಳ್ತೀವಿ, ಅದು ಈ ವರ್ಷ ಆಂಧ್ರ ಪ್ರದೇಶದ Vijayawada ದಲ್ಲಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೀತು. ಆ ಒಂದು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಶಿಕ್ಷಕರ ವಿಭಾಗದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು ಮತ್ತು ವಿಷಯ ಅಯಾನೀಕರಣ ಅಂತಂದು ಅಥವಾ ಅನಿಲಗಳ ಅಯಾನೀಕರಣ ಅಥವಾ ಅಯನೈಸೇಷನ್ ಆಫ್ ಗ್ಯಾಸ್ ಅಂತಕ್ಕಂಥ ಒಂದು ಮಾದರಿಯನ್ನು ಪ್ರಾಯೋಗಿಕವಾಗಿ ನಾವು ತೋರಿಸಿ ತಿಳಿಸ್ಕೊಟ್ಟಿದ್ದಕ್ಕಾಗಿ ನಮಗೆ ಆ ಒಂದು ಈವೆಂಟ್ ಅಥವಾ ಒಂದು ಸ್ಪರ್ಧೆಯಲ್ಲಿ ಪ್ರಥಮ ಬಾನ ಬಹುಮಾನವನ್ನು ನೀಡಿದ್ದಾರೆ. ನನಗೂ ಕೂಡ ಭಾಳ ಸಂತೋಷ ಆಗಿದೆ, ಹೆಮ್ಮೆ ಅನ್ನಿಸ್ತಾ ಇದೆ.
ಕೆಲವೇ ದಿನಗಳ ಹಿಂದೆ ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ಹಾಗೂ ರಾಜ್ಯ ಶಿಕ್ಷಣ ಮತ್ತು ಸಂಶೋಧನಾ ತರಬೇತಿ ಪರಿಷತ್ ಸಹಯೋಗದೊಂದಿಗೆ ಆಂಧ್ರಪ್ರದೇಶದ Vijayawada ದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಭಾರತ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗಿ ಅನಿಲಗಳ ಅಯಾನೀಕರಣ ಪ್ರಯೋಗದಲ್ಲಿ ಮೊದಲ ಸ್ಥಾನ ಗಳಿಸಿದ್ದಾರೆ.
ಹರೀಶ್ ರಾಜ್ ಅರಸ್ ಅಂತ ಸಿ ಬಿ ಝೆಡ್ ಶಿಕ್ಷಕರು, G H S Hampasandra, Gudibande taluk. ಇವರು ದಕ್ಷಿಣ ಭಾರತದ ವಲಯ ಮಟ್ಟದಲ್ಲಿ ನಡೆದಂತಹ ವಿಜ್ಞಾನ ವಸ್ತು ಪ್ರದರ್ಶನ ಸರ್, ಅದು Vijayawada ಆಂಧ್ರ ಪ್ರದೇಶದಲ್ಲಿ ನಡೆದಿದ್ದಂಥದ್ದು. ಅನಿಲಗಳ ಅಯಾನೀಕರಣ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ S E C R T Andhra Pradesh ಮತ್ತು ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ಬೆಂಗಳೂರು ಇವರ ಸಹಯೋಗದೊಂದಿಗೆ ನಡೆದಂಥ ಈ ಒಂದು ಮೇಳದಲ್ಲಿ ಭಾಗವಹಿಸಿ ಅವರು ವಲಯ ಮಟ್ಟದಲ್ಲಿ ಪ್ರಥಮ ಬಹುಮಾನವನ್ನು ಪಡೆದು ನಮ್ಮ gudibande ತಾಲೂಕಿಗೆ ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಶಿಕ್ಷಕರು ಬೇರೆ ವಿಚಾರಗಳಲ್ಲಿ ಅಂದರೆ ಕ್ವಿಜ್ ಮಾಸ್ಟರ್ ಅಲ್ಲೂ ಭಾಗವಹಿಸಿ ಉತ್ತಮವಾದ ಪ್ರದರ್ಶನ ನೀಡಿದ್ದಾರೆ. ಜೊತೆಗೆ ಇವರು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಪ್ರಶ್ನೆ ಪತ್ರಿಕೆ ತಯಾರಿಕೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿಯೂ ಸಹ ಇವರು ಭಾಗವಹಿಸಿದ್ದಾರೆ. ಹಾಗಾಗಿ ಈಗ ತಾನೇ ನಾನು ನಮ್ಮ ಸಿಬ್ಬಂದಿ ಜೊತೆಗೆ ಹೋಗಿ ಅವರಿಗೆ ಅಭಿನಂದಿಸಿ ಮತ್ತು ಅವರ ಆ ಬಂದಂಥ ಒಂದು ಏನು ಪ್ರೈಸ್ ಇದೆ, ಅದು ಅವರಿಗೆ ನನ್ನ ಕೈಯಿಂದಲೇ ವಿತರಿಸಿ ಬಂದಿದ್ದೀನಿ ಸರ್. ತುಂಬ ಸಂತೋಷವಾಗುತ್ತೆ. ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ಇನ್ನು ನಮ್ಮ gudibande ತಾಲೂಕು ಚಿಕ್ಕ ತಾಲೂಕಾಗಿದ್ದರು ಚೊಕ್ಕ ತಾಲೂಕಾಗಿದೆ. ಅದೇ ರೀತಿ ಇಂತಹ ಎಲೆಮರೆಕಾಯಿಗಳು ಮುಂದಕ್ಕೆ ಬರಲಿ, ನಮ್ಮ ತಾಲೂಕಿಗೆ ಎಲ್ಲ ವಿಚಾರದಲ್ಲೂ ಒಂದು ಯಶಸ್ಸು ದೊರಕಲಿ ಅಂತ ಹಾರೈಸ್ತೀನಿ ಸರ್. ನಮಸ್ಕಾರ.
ಪ್ರೌಢಶಾಲೆ ಹಂಪಸಂದ್ರ, gudibande ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಸ್ನೇಹಿತರಾದ ಹರೀಶ್ ರಾಜ ಅರಸ್ರವರು ಉತ್ತಮ ಶಿಕ್ಷಕರಿಗೆ ಉದಾಹರಣೆ, ಒಳ್ಳೆಯ ಉದಾಹರಣೆ ಕೊಡಬಹುದು. ಆತ್ಮೀಯ ಶಿಕ್ಷಕರು, ಮಕ್ಕಳನ್ನು ಬಹಳ ಆತ್ಮೀಯವಾಗಿ ಮಾತಾಡಿಸ್ತಾರೆ ಮತ್ತು ಅಷ್ಟೇ ತಲ್ಲೀನರಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಎಲ್ಲ ವಿಷಯಗಳಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಇವರೆಲ್ಲೇ ಹೋದರೂ ಸಹ, ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಿದರೂ ಸಹ ಪ್ರಥಮ ಬಹುಮಾನ ಇವರಿಗೆ ಕಟ್ಟಿಟ್ಟ ಬುತ್ತಿ. ಉದಾಹರಣೆಗಾಗಿ ಇತ್ತೀಚೆಗೆ ನಡೆದಂತಹ ವಲಯ ಮಟ್ಟದಲ್ಲಿ ಭಾಗವಹಿಸಿ ಇವರು ವಲಯ ಮಟ್ಟದಲ್ಲಿ ಭಾಗವಹಿಸಿ ಇವರು ಉತ್ತಮ ಒಂದು ಪ್ರಶಸ್ತಿ, ಫಸ್ಟ್ ಪ್ರೈಸನ್ನು ಪಡೆದಿರುತ್ತಾರೆ. ಇವರಲ್ಲಿ ಕ್ರಿಯಾಶೀಲತೆ ಬಹಳ ಇದೆ. ಕಸದಿಂದ ರಸ ಮಾಡುವಂತಹ ಒಂದು ಯುಕ್ತಿ ನಮ್ಮ ಸ್ನೇಹಿತರಲ್ಲಿದೆ. ಇವರು ತುಂಬ ಒಳ್ಳೆಯ ಒಳ್ಳೆಯ ಶಿಕ್ಷಕರು, ಇವರು ಮಾದರಿ ಶಿಕ್ಷಕರು. ಇವರಿಗೆ ನಮ್ಮ ಶಾಲೆಯಿಂದ, ನಮ್ಮ ವಿದ್ಯಾರ್ಥಿಗಳಿಂದ ಉತ್ ಅಭಿನಂದನೆಗಳನ್ನು ನಾನು ಸಲ್ಲಿಸುತ್ತೇನೆ.
ಮೋಡಗಳಿಂದ ಮಿಂಚು ಉತ್ಪಾದನೆಯಾಗುವ ಸಿದ್ಧಾಂತದಡಿಯಲ್ಲಿ ಸಿದ್ಧಪಡಿಸಿರುವ ಅನಿಲಗಳ ಅಯಾನೀಕರಣ ಪ್ರಯೋಗ. ಈ ಪ್ರಯೋಗಕ್ಕೆ ಮೊದಲ ಬಹುಮಾನ ಬಂದಿದೆ.
ಹೆಸರು ಚಂದ್ರಶೇಖರ್. ನಾನು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಸಂಯೋಜಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ವರ್ಷದ ಶೈಕ್ಷಣಿಕ ಸಾಲಿನಲ್ಲಿ ವಿಜ್ಞಾನ ಚಟುವಟಿಕೆಗಳ ವಿಭಾಗದಲ್ಲಿ ನಮ್ಮ ತ- gudibande ತಾಲೂಕಿನ ವಿಜ್ಞಾನ ಶಿಕ್ಷಕರಾದ ಶ್ರೀ ಹರೀಶ್ ರಾಜರಸ್ರವರು ಅಮೋಘವಾದ ಸಾಧನೆ ಮಾಡಿರೋದು ಎಲ್ರಿಗೂ ಶ್ಲಾಘನೀಯದ ವಿಚಾರ. ಅವರ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ವಿಜ್ಞಾನ ವಿಚಾರಗಳಾಗ್ಬೋದು, ವಿಜ್ಞಾನ ಗೋಷ್ಠಿ ಆಗ್ಬೋದು, ವಿಜ್ಞಾನ ನಾಟಕ ಆಗ್ಬೋದು, ವಿಜ್ಞಾನ ವಸ್ತು ಪ್ರದರ್ಶನ ಇತ್ಯಾದಿ ಕಾರ್ಯಕ್ರಮಗಳನ್ನು ನಿರರ್ಗಳವಾಗಿ ನಡೆಸ್ತಾ ಇದ್ದಾರೆ. ಈ ವರ್ಷ ಇವರು ಶಿಕ್ಷಕರ ವಿಭಾಗದಲ್ಲಿ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ವಿಜೇತರಾಗಿ ದಕ್ಷಿಣ ಭಾರತ ವಲಯದ ಇದರಲ್ಲಿ ಸ್ಪರ್ಧೆ ಮಾಡಿರ್ತಾರೆ. ಇತ್ತೀಚೆಗೆ ನಡೆದಂತಹ ಆಂಧ್ರ ಪ್ರದೇಶದ Vijayawada ದಲ್ಲಿ ಇವರು ಮೊದಲ ಸ್ಥಾನವನ್ನು ಗಳಿಸಿ, ಇಂತಹ ಶಿಕ್ಷಕರು ನಮ್ಮ ತಾಲೂಕಲ್ಲಿರೋದು ನಿಜವಾಗ್ಲೂ ನಮಗೆ ಹೆಮ್ಮೆಯ ವಿಷಯ. ಇನ್ನಷ್ಟು ಸಾಧನೆಗಳು ಇವರಿಂದ ಹೊಮ್ಮಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ.
ಹರೀಶ್ ರಾಜೇ ಅರಸ್ರವರ ಈ ಸಾಧನೆಯನ್ನು ತಾಲ್ಲೂಕು ಸೇರಿದಂತೆ ಜಿಲ್ಲೆಯ ಅನೇಕ ಶಿಕ್ಷಕರು, ಅಧಿಕಾರಿಗಳು ಮೆಚ್ಚುಗೆ ಸೂಚಿಸಿ ಶುಭಾಶಯ ತಿಳಿಸಿದ್ದಾರೆ. ಹರೀಶ್ ರಾಜೇ ಅರಸ್ರವರ ಇಂತಹ ಸಾಧನೆಗಳು ಮತ್ತಷ್ಟು ಮೂಡಿಬರಲಿ, ಅವರ ಆದರ್ಶ ಹಾಗೂ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗಲಿ, ಉನ್ನತ ಸ್ಥಾನಕ್ಕೇರಲಿ ಎಂದು ಹಾರೈಸುತ್ತೇವೆ. ದೂರವಾಣಿ ಗಂಗಾಧರ್, gudibande.